ಮತ್ತೊಮ್ಮೆ ರೈಲ್ವೆ ಕ್ರಾಂತಿಗೆ ಸಜ್ಜಾದ ಶ್ರೀ ಬಿ.ವೈ. ರಾಘವೇಂದ್ರ ಅವರು. ಶಿವಮೊಗ್ಗ ಟು ಬೆಂಗಳೂರು, ಶಿವಮೊಗ್ಗ ಟು ತಿರುಪತಿ, ಶಿವಮೊಗ್ಗ ಟು ಎರ್ನಾಕುಲಂ, ಶಿವಮೊಗ್ಗ ಟು ಬಿಹಾರದ ಭಾಗಲ್ಪುರ್, ಶಿವಮೊಗ್ಗ ಟು ಚಂಡೀಗಢಕ್ಕೆ ಜನವರಿಯಿಂದ ವಂದೇ ಭಾರತ್ ರೈಲು ಸಂಚಾರ ಆರಂಭ. ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದ, ಅಭಿವೃದ್ಧಿ ಹರಿಕಾರ ಶ್ರೀ ಬಿ.ವೈ. ರಾಘವೇಂದ್ರರವರು ಸಂಸದರಾದ ನಂತರ ಶಿವಮೊಗ್ಗ ರೈಲ್ವೆ ಸಂಪರ್ಕದಲ್ಲಿ ಕ್ರಾಂತಿಯೇ ಆಗಿದ್ದು, ಈಗ ಅದಕ್ಕೆ ಮತ್ತೊಂದು ಗರಿ ಮೂಡಲಿದೆ. 2026ರಿಂದ ಬಹು ನಿರೀಕ್ಷಿತ ವಂದೇ ಭಾರತ್ ರೈಲು ಸಂಚಾರ ಮಲೆನಾಡ ರಾಜಧಾನಿ ಶಿವಮೊಗ್ಗದಿಂದ ಕರ್ನಾಟಕದ ರಾಜಧಾನಿ ಬೆಂಗಳೂರು ಸೇರಿದಂತೆ ದೇಶದ ವಿವಿಧ ಭಾಗಗಳಿಗೆ ವಂದೇ ಭಾರತ್ ರೈಲು ಸಂಚರಿಸಲಿದೆ. ಅಭಿವೃದ್ಧಿ ಪಥದತ್ತ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ವರದಿ ರಮೇಶ ಡಿಜಿ, ಆನಂದಪುರ, ಶಿವಮೊಗ್ಗ.